ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ 28ರ ಮುಂದುವರಿದ ಭಾಗ. ಪ್ರಶ್ನೆ: ನಾವು ಹೀಗೇಕೆ ಕಲ್ಪಿಸಿಕೊಳ್ಳುತ್ತೇವೆ? ಈ ಅಜ್ಞಾನ ನಮಗೇಕೆ ಬಂದಿದೆ? ಮಹರ್ಷಿ, ಈ ಅಜ್ಞಾನ ಯಾರಿಗೆ ಬಂದಿದೆ ಎಂದು ವಿಚಾರ ಮಾಡಿ. ಸರಿಯಾಗಿ ವಿಚಾರ ಮಾಡಿದರೆ ಅಜ್ಞಾನವು ನಿಮಗೆಂದೂ ಬಂದೇ ಇಲ್ಲವೆಂದು, ನೀವು ಸದಾ ಸಚ್ಚಿದಾನಂದ ಸ್ವರೂಪರೇ ಎಂದು ಸ್ಪಷ್ಟವಾಗುತ್ತದೆ. ತಾನು ಯಾವಾಗಲೂ ಏನಾಗಿದ್ದಾನೋ, ಅಂದರೆ ಅದನ್ನು ತಿಳಿಯದೇ ಇರುವುದರಿಂದ ಅದು ಆಗುವುದಕ್ಕಾಗಿಯೇ ಎಲ್ಲ ಬಗೆಯ ತಪಸ್ಸನ್ನೂ ಮಾಡುತ್ತಾನೆ. ನಾನು ಸಂಸಾರ ದುಃಖದಿಂದ ಬದ್ಧನಾಗಿದ್ದೇನೆ, ಪರಿಮಿತನಾಗಿದ್ದೇನೆ ಎಂಬ ವಿಪರೀತ ಬುದ್ಧಿಯನ್ನು ಕಳೆದುಕೊಳ್ಳುವುದಕ್ಕಾಗಿಯೇ ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಾನೆ. ಈ ದೃಷ್ಟಿಯೆಲ್ಲ ಹತ್ತಿಯ ರಾಶಿಯ ಪರ್ವತವೋ ಎನ್ನುವಂತೆ ಜ್ಞಾನದ ಕಿಡಿ ಅದನ್ನು ನಿಮಿಷದಲ್ಲಿ ಸುಟ್ಟು ಹಾಕುತ್ತದೆ. ನಾವು ಅಖಿಲಾಂಡ ಕೋಟಿ ಬ್ರಹ್ಮಾಂಡಗಳನ್ನೆಲ್ಲ ಕಟ್ಟಿಕೊಂಡಿರುವುದಕ್ಕೆ, ಅಂದರೆ ವಾಸ್ತವವಾಗಿ ಇಲ್ಲದೇ ಇರುವ ಈ ದುರ್ಬಲ ಅಹಂಕಾರವೇ ಆಧಾರ. ಆದ್ದರಿಂದ ಅಜ್ಞಾನದ ಅಣುಬಾಂಬ್ ಸ್ಫೋಟವಾದ ಕೂಡಲೇ ಕಲ್ಪಿತವಾದ ಸಮಸ್ತ ವಿಶ್ವವೂ ವಿಧ್ವಂಸವಾಗುತ್ತದೆ. ಆದರೆ ಅದು ಎಂದೂ ಇರಲಿಲ್ಲ. ಆದ್ದರಿಂದ ಹೋಗಲೂ ಇಲ್ಲ. ಹೀಗಿರುವುದರಿಂದಲೇ ಜ್ಞಾನಿಯ ಪಾಲಿಗೆ ಈ ವಿಶ್ವವೇ ಇಲ್ಲ. ನಾವು ಸಮರ್ಪಣೆಯ ಮಾತನಾಡುತ್ತೇವೆ. ನಮ್ಮ ಸರ್ವಸ್ವವನ್ನು ಪರಮಾತ್ಮನಿಗೆ ಅರ್ಪಿಸುತ್ತೇವೆಂದು ಹೇಳುತ್ತೇವೆ. ಅವನ್ನು ಸಮರ್ಪಿಸುವುದಕ್ಕೆ ಅವು ಎಂದು ನಮ್ಮದಾಗಿದ್ದವು? ಹೇಗೆ ನಮ್ಮದಾಗಿದ್ದವು? ನಾವು ಹೀಗೆ ಹೇಳುವುದಷ್ಟೇ ಸರಿಯಾದೀತು. ಓ ದೇವ, ನಿನ್ನದೇ ಆಗಿರುವ ಈ ಎಲ್ಲವನ್ನೂ ಇಷ್ಟು ಕಾಲ ಅಜ್ಞಾನದಿಂದಾಗಿ ನನ್ನದು ಎಂದು ತಪ್ಪು ತಿಳಿದಿದ್ದೆ. ಇವು ಮಾತ್ರವಲ್ಲ, ಈ ಭುವನ ಬ್ರಹ್ಮಾಂಡವೆಲ್ಲ ನಿನ್ನದೇ ಎಂದು ಈಗ ತಿಳಿಯಿತು. ಈ ಮನೆ, ಮಠ, ಆಸ್ತಿ, ದೇಹಾದಿಗಳು ನನ್ನದೆಂಬಂತೆ ನಾನು ಇನ್ನೆಂದೂ ನಡೆದುಕೊಳ್ಳುವುದಿಲ್ಲ. ಆತ್ಮನ ಅಥವಾ ಪರಮಾತ್ಮನ ಹೊರತಾಗಿ ಬೇರೊಂದೂ ಇಲ್ಲವೆಂದು, ಇರುವುದು ಆತ್ಮ ಒಂದೇ ಎಂದು ತಿಳಿಯುವುದೇ ಜ್ಞಾನ. ಹೀಗೆ ಪ್ರೇಮದಿಂದ ಪರಮಾತ್ಮನಲ್ಲಿ ಸರ್ವಸ್ವವನ್ನೂ ಸಮರ್ಪಿಸುವ ಭಕ್ತಿಗೂ ಜ್ಞಾನಕ್ಕೂ ಯಾವ ಭೇದವೂ ಇಲ್ಲ. ಭಕ್ತಿಯನ್ನು ಜ್ಞಾನಮಾತಾ, ಜ್ಞಾನಜನನಿ ಎಂದೂ ಹೇಳಬಹುದು. ಪ್ರಶ್ನೆ: ಆಸೆಗಳಿಂದ ಬಿಡುಗಡೆ ಪಡೆಯುವುದಕ್ಕೆ ಅವುಗಳನ್ನು ಸಂತೃಪ್ತಿಪಡಿಸುವುದು ಉತ್ತಮವೋ ಅಥವಾ ನಿಯಂತ್ರಿಸುವುದು ಒಳ್ಳೆಯದೋ? ಮಹರ್ಷಿ, ತೃಪ್ತಿಪಡಿಸುವುದರಿಂದ ಒಂದು ಆಸೆಯನ್ನು ಕಳೆದುಕೊಳ್ಳಬಹುದಾದರೆ ಅಂತಹ ಆಸೆಯನ್ನು ಪೂರೈಸಿಕೊಳ್ಳುವುದರಲ್ಲಿ ಯಾವ ದೋಷವೂ ಇಲ್ಲ. ಆದರೆ ಸಾಮಾನ್ಯವಾಗಿ ಆಸೆಗಳು ಭೋಗದಿಂದ ನಾಶವಾಗುವುದಿಲ್ಲ. ಆ ರೀತಿ ಆಸೆಗಳನ್ನು ನಾಶಪಡಿಸಲು ಹೊರಡುವುದು ಬೆಂಕಿಯನ್ನು ಆರಿಸಲು ಅದಕ್ಕೆ ಪೆಟ್ರೋಲ್ ಸುರಿದಂತೆ. ಹಾಗೆಂದು ಆಸೆಗಳನ್ನು ಒತ್ತಾಯದಿಂದ ಹತ್ತಿಕ್ಕುವುದು ಯೋಗ್ಯ ಪರಿಹಾರವಲ್ಲ. ಹಾಗೆ ಮಾಡಿದರೆ ಬಲಾತ್ಕಾರದಿಂದ ಅದು ಮೆಟ್ಟ ಆಸೆಯು ಶೀಘ್ರವಾಗಿಯೋ ತಡವಾಗಿಯೋ ಸಮಯ ಸಾಧಿಸಿ ಪ್ರತಿಕ್ರಿಯಾ ರೂಪದಲ್ಲಿ ರಭಸವಾಗಿ ಪುಟಿದೇಳುತ್ತದೆ. ಮನಸ್ಸನ್ನು ಕಾಡಿ ತೃಪ್ತಿ ಸಾಧಿಸಿಕೊಳ್ಳುತ್ತದೆ. ಅದರಿಂದ ಅನಿಷ್ಟ ಪರಿಣಾಮವಾಗುತ್ತದೆ. ಆಸೆಗಳು ಯಾರಿಗೆ, ಅವುಗಳ ಮೂಲ ಯಾವುದು ಎಂದು ವಿಚಾರ ಮಾಡಿ ಕಂಡುಕೊಳ್ಳಬೇಕು. ಅದೇ ಅವುಗಳನ್ನು ಬೇರು ಸಹಿತ ಕಿತ್ತು ಹಾಕುವ ಸರಿಯಾದ ವಿಧಾನ. ಆಗ ಅವು ಪುನಃ ಎಂದೂ ತಲೆ ಎತ್ತುವುದಿಲ್ಲ.
ಇನ್ನು ಭೋಜನ, ಪಾನ, ನಿದ್ರೆ ಇಂಥ ಸಾಮಾನ್ಯ ಬಯಕೆಗಳನ್ನು ಆಸೆಯೆಂದೇ ಕರೆಯಬಹುದಾದರೂ ಜೀವಿಸಿರುವುದಕ್ಕೆ ಇವು ಅಗತ್ಯ. ಇಂಥ ಸ್ವಾಭಾವಿಕ ಬಯಕೆಗಳನ್ನು ತೀರಿಸಿಕೊಳ್ಳಬಹುದು. ಇದರಿಂದ ಯಾವ ಅಪಾಯವೂ ಇಲ್ಲ. ಏಕೆಂದರೆ ಪುನರ್ಜನ್ಮಕ್ಕೆ ಕಾರಣವಾದ ವಾಸನೆಗಳನ್ನು ಅವು ಮನಸ್ಸಿನಲ್ಲಿ ಉಂಟು ಮಾಡುವುದಿಲ್ಲ. ಪ್ರಶ್ನೆ: ಓಂ ಎನ್ನುವುದರ ಅರ್ಥವೇನು? ಮಹರ್ಷಿ: ಎಲ್ಲವೂ ಓಂಕಾರವೇ. ಓಂ ಎನ್ನುವುದು ಬ್ರಹ್ಮದ ಇನ್ನೊಂದು ಹೆಸರು. ಓಂ ಇತಿ ಬ್ರಹ್ಮ, ಓಂ ಇತಿ ಇದಂ ಸರ್ವಂ. ಪ್ರಶ್ನೆ: ನಮ್ಮೊಳಗೆ ನಾನು ನಾನು ಎಂಬ ವೃತ್ತಿ ಏಳುತ್ತಿರುವುದಲ್ಲ, ಅದೇ ಆತ್ಮನಲ್ಲವೇ? ಮಹರ್ಷಿ: ಅಲ್ಲ, ಹಾಗೆ ನಾನು ಎಂದು ಪುಟಿಯುತ್ತಿರುವ ವೃತ್ತಿ ಅಹಂಕಾರ. ಈ ಅಹಂಕಾರ ಯಾವ ಮೂಲದಿಂದ ಏಳುತ್ತಿರುವುದೋ ಅದು ಆತ್ಮ. ಅಹಂಕಾರ ಬೇರೆ, ಆತ್ಮಸ್ಫುರಣ ಬೇರೆ. ಪ್ರಶ್ನೆ: ಕೆಳಗಿನ ಆತ್ಮ ಮೇಲಿನ ಆತ್ಮ ಎಂದು ಹೇಳುವರಲ್ಲ? ಮಹರ್ಷಿ: ಆತ್ಮನಲ್ಲಿ ಕೆಳಗೆ ಮೇಲೆ ಎನ್ನುವುದಿಲ್ಲ. ಜಗತ್ತಿನಲ್ಲಿರುವ ನಾಮರೂಪಗಳ ಸಂಬಂಧವಾಗಿ ಕೆಳಗೆ ಮೇಲೆ ಎನ್ನುವ ತಾರತಮ್ಯದ ಮಾತಾಡಬಹುದೇ ಹೊರತು ಅಖಂಡನೂ ಅದ್ವಿತೀಯನೂ ಆದ ಆತ್ಮನ ವಿಷಯಕ್ಕೆ ಅದು ಹೊಂದುವುದಿಲ್ಲ. ಪ್ರಶ್ನೆ: ಯಾವುದು ನಿಜವಾಗಿ ಇದೆಯೋ ಅದೊಂದೇ ಸತ್ಯ ಎಂದು ಹೇಳುತ್ತೀರಿ. ಆ ಒಂದು ಯಾವುದು? ಮಹರ್ಷಿ: ಅದು ಸತ್ ಎಂಬುದು. ಇರುವುದು ಅದೊಂದೇ. ಅದೇ ಪ್ರಪಂಚ ರೂಪವಾಗಿ ತೋರಿ ಬರುವುದು. ಈ ಪ್ರಪಂಚ, ಇಲ್ಲಿಯ ವಸ್ತುಗಳು ಹಾಗೂ ನಾವು ಎಲ್ಲವೂ ಅದೊಂದೇ. ಪ್ರಶ್ನೆ: ಮನಸ್ಸಿಗೂ ಆತ್ಮನಿಗೂ ಇರುವ ವ್ಯತ್ಯಾಸವೇನು? ಮಹರ್ಷಿ: ಯಾವ ವ್ಯತ್ಯಾಸವೂ ಇಲ್ಲ. ಅಂತರ್ಮುಖವಾದ ಮನಸ್ಸೇ ಆತ್ಮ. ಬಹಿರ್ಮುಖವಾದಾಗ ಅದೇ ಅಹಂಕಾರ ಮತ್ತು ಈ ಪ್ರಪಂಚ ಎರಡೂ ಆಗುವುದು. ಹತ್ತಿಯು ಬಟ್ಟೆಗಳಾಗಿ ಪರಿವರ್ತನೆಗೊಂಡಾಗ ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತೇವೆ. ಚಿನ್ನವು ಆಭರಣವಾಗಿ ಪರಿವರ್ತನೆಗೊಂಡಾಗ ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತೇವೆ. ಬಟ್ಟೆಗಳೆಲ್ಲವೂ ಹತ್ತಿಯೇ, ಆಭರಣಗಳೆಲ್ಲವೂ ಚಿನ್ನವೇ. ಸತ್ಯವಾಗಿರುವುದು ಒಂದೇ, ಅನೇಕವಾಗಿರುವುದು ಕೇವಲ ನಾಮರೂಪಗಳಷ್ಟೇ. ಮನಸ್ಸು ಆತ್ಮವನ್ನು ಬಿಟ್ಟು ಬೇರೆಯಾಗಿರುವುದಿಲ್ಲ ಎಂದರೆ ಅದಕ್ಕೆ ಸ್ವತಂತ್ರವಾದ ಅಸ್ತಿತ್ವವಿಲ್ಲ. ಆತ್ಮವು ಮನಸ್ಸನ್ನು ಬಿಟ್ಟು ಇರಬಲ್ಲುದು, ಆದರೆ ಮನಸ್ಸು ಆತ್ಮವನ್ನು ಬಿಟ್ಟು ಇರುವುದು ಸಾಧ್ಯವಿಲ್ಲ. ಪ್ರಶ್ನೆ: ಸುಷುಪ್ತಿಯಲ್ಲಿ ಪಡೆಯುವ ಆನಂದಕ್ಕೂ ತುರಿಯಾವಸ್ಥೆಯಲ್ಲಿ ಪಡೆಯುವ ಆನಂದಕ್ಕೂ ಇರುವ ವ್ಯತ್ಯಾಸವೇನು? ಮಹರ್ಷಿ: ಬೇರೆ ಬೇರೆ ಆನಂದಗಳಿರುವುದಿಲ್ಲ. ಎಚ್ಚರದ ಸ್ಥಿತಿಯಲ್ಲಿ ನಾವು ಅನುಭವಿಸುವ ಆನಂದವೂ ಸೇರಿದಂತೆ ಅತಿ ನಿಮ್ನ ವರ್ಗದ ಪ್ರಾಣಿಯಿಂದ ಹಿಡಿದು ಉನ್ನತವಾದ ಬ್ರಹ್ಮದವರೆಗಿನ ಎಲ್ಲ ಜೀವರಾಶಿಗಳ ಆನಂದವೂ ಸೇರಿ ಇರುವುದೊಂದೇ ಆನಂದ. ಅದು ಆತ್ಮನ ಆನಂದ. ಸುಷುಪ್ತಿಯಲ್ಲಿ ಪ್ರಜ್ಞಾರಹಿತವಾಗಿ ಅನುಭವಿಸುವ ಆನಂದವನ್ನೇ ತುರಿಯಾವಸ್ಥೆಯಲ್ಲಿ ಪ್ರಜ್ಞಾಸಹಿತವಾಗಿ ಅನುಭವಿಸುವುದು. ಅದೇ ಅವುಗಳಲ್ಲಿರುವ ವ್ಯತ್ಯಾಸ. ಜಾಗೃತಾವಸ್ಥೆಯ ಆನಂದವು ಉಪಾಧಿ ಸಹಿತವಾದದ್ದು. ಪ್ರಶ್ನೆ: ಮುಕ್ತಿಯನ್ನು ಪಡೆಯುವುದು ಹೇಗೆ? ಮಹರ್ಷಿ: ಮುಕ್ತಿ ಅಥವಾ ವಿಮೋಚನೆಯು ನಮ್ಮ ಸಹಜ ಸ್ವಭಾವ. ಅದು ನಮ್ಮ ಮತ್ತೊಂದು ಹೆಸರು. ನಮಗೆ ಮುಕ್ತಿ ಬೇಕು ಎನ್ನುವುದೇ ಹಾಸ್ಯಾಸ್ಪದ.
ನೆರಳಿನಲ್ಲಿಯೇ ಇರುವ ವ್ಯಕ್ತಿ ತಾನಾಗಿ ನೆರಳನ್ನು ಬಿಟ್ಟು ಬಿಸಿಲಿಗೆ ಹೋಗಿ, ನೆರಳಿನಲ್ಲಿಯೇ ಇರುವ ವ್ಯಕ್ತಿ ತಾನಾಗಿ ನೆರಳನ್ನು ಬಿಟ್ಟು ಬಿಸಿಲಿಗೆ ಹೋಗಿ ಬಿಸಿಲಿನ ಬೇಗೆಯನ್ನು ಸಹಿಸಲಾರದೆ ಅತಿ ಶ್ರಮದಿಂದ ನೆರಳಿಗೆ ಬಂದು, ಆಹಾ, ನೆರಳು ಎಷ್ಟು ಆನಂದವಾಗಿರುವುದು, ಅಂತೂ ಕೊನೆಗೆ ನೆರಳಿಗೆ ಬಂದೆ ಎಂದು ಸಂತೋಷಪಡುವಂತೆ ನಾವೆಲ್ಲ ಯಥಾಕ್ರಮವಾಗಿ ಅದನ್ನೇ ಮಾಡುತ್ತಿರುವೆವು. ನಾವು ಸತ್ಯದಿಂದ ಬೇರೆಯಾಗಿಲ್ಲ, ಆದರೆ ನಾವು ಅದರಿಂದ ಬೇರೆಯಾಗಿದ್ದೇವೆ ಎಂದು ಕಲ್ಪಿಸಿಕೊಳ್ಳುತ್ತೇವೆ. ಆಮೇಲೆ ಆ ಭೇದ ಭಾವನೆಯನ್ನು ನಾಶ ಮಾಡಲು ಮತ್ತು ಏಕತೆಯನ್ನು ಅರಿಯಲು ಸಾಧನೆ ಮಾಡುತ್ತೇವೆ. ಪ್ರಶ್ನೆ: ನಾವು ದೇಹವಲ್ಲವಾದರೆ ನಮ್ಮ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಂದ ಒದಗುವ ಫಲಾಫಲಗಳಿಗೆ ನಾವು ಜವಾಬ್ದಾರರಾಗುವೆವೇ? ಮಹರ್ಷಿ, ನೀವು ದೇಹವಲ್ಲದಿದ್ದರೆ ಎಂದರೆ ನಿಮಗೆ ದೇಹಾತ್ಮ ಭಾವ ಇಲ್ಲದಿದ್ದರೆ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳ ಫಲವು ನಿಮ್ಮನ್ನು ಬಾಧಿಸುವುದಿಲ್ಲ. ದೇಹದಿಂದ ಆಗುವ ಕಾರ್ಯಗಳನ್ನು ನೀವೇಕೆ ನಾನು ಇದನ್ನು ಮಾಡಿದೆ ಎಂದು ಹೇಳುತ್ತೀರಿ? ಹಾಗೆ ಎಲ್ಲಿಯವರೆಗೆ ನೀವು ನಿಮ್ಮನ್ನು ದೇಹವೆಂದು ತಿಳಿದಿರುವಿರೋ ಅಲ್ಲಿಯವರೆಗೆ ನೀವು ಒಳ್ಳೆಯದು ಕೆಟ್ಟದು ಎನ್ನುವ ಕಾರ್ಯಫಲಗಳಿಂದ ಬಾಧಿತರಾಗುವಿರಿ. ಅದರಿಂದ ನಿಮಗೆ ಪುಣ್ಯವೂ ಪಾಪವೂ ಇರುವುದು. ಪ್ರಶ್ನೆ: ಉಪನಿಷತ್ತು ಎಲ್ಲವೂ ಬ್ರಹ್ಮವೆಂದು ಹೇಳುತ್ತದೆ. ಆದರೆ ಶಂಕರರು ಈ ಪ್ರಪಂಚ ಮಿಥ್ಯೆ ಎಂದು ಹೇಳುತ್ತಾರಲ್ಲ, ಇದು ಸರಿಯೇ? ಮಹರ್ಷಿ, ಈ ಪ್ರಪಂಚ ಬ್ರಹ್ಮ ಅಥವಾ ಆತ್ಮ ಎಂಬುದಾಗಿಯೂ ಶಂಕರರು ಹೇಳಿದ್ದಾರೆ. ಆತ್ಮವು ನಾಮರೂಪಗಳಿಂದಾಗಿರುವ ಈ ಪ್ರಪಂಚಕ್ಕೆ ಸೀಮಿತವಾದದ್ದು ಎಂದು ಕಲ್ಪಿಸಿಕೊಳ್ಳುವುದನ್ನು ಅವರು ಆಕ್ಷೇಪಿಸಿದ್ದಾರೆ ಅಷ್ಟೇ. ಪ್ರಪಂಚವು ಬ್ರಹ್ಮನಿಂದ ಹೊರತಾಗಿ ಇರುವುದಿಲ್ಲ ಎಂದು ಮಾತ್ರ ಅವರು ಹೇಳಿರುವರು. ಬ್ರಹ್ಮ ಅಥವಾ ಆತ್ಮವು ಪರದೆಯಂತೆ, ಪ್ರಪಂಚವು ಅದರ ಮೇಲೆ ತೋರುವ ಚಿತ್ರಗಳಂತೆ. ಪರದೆ ಇರುವವರೆಗೆ ಚಿತ್ರಗಳನ್ನು ನೋಡಬಹುದು, ಪರದೆ ಇಲ್ಲದೆ ಚಿತ್ರವಿಲ್ಲ. ಪ್ರಶ್ನೆ: ಮಾಯೆ ಎಂದರೇನು? ಮಹರ್ಷಿ, ಕೈವಲ್ಯ ನವನೀತವು ಇಂಥ 6 ಪ್ರಶ್ನೆಗಳನ್ನು ಕೇಳಿ ಅವಕ್ಕೆ ಉತ್ತರವನ್ನು ಕೊಟ್ಟಿದೆ. ಅದರ ಪ್ರಕಾರ 1. ಮಾಯೆ ಎನ್ನುವುದು ಅನಿರ್ವಚನೀಯ ಅಥವಾ ಅವರ್ಣನೀಯ. ಪ್ರಶ್ನೆ 2. ಮಾಯೆ ಯಾರಿಗೆ ಬರುವುದು? ಉತ್ತರ: ವೈಯಕ್ತಿಕವಾದ ಪ್ರತ್ಯೇಕ ಇರುವಿಕೆ ತನಗೆ ಇರುವುದೆಂದು ಭಾವಿಸಿಕೊಂಡು ಇದು ನನ್ನದು ಅಥವಾ ನಾನು ಇದನ್ನು ಮಾಡುತ್ತೇನೆ ಎನ್ನುವ ಮನಸ್ಸಿಗೆ ಅಥವಾ ಅಹಂಗೆ. 3. ಅದು ಎಲ್ಲಿಂದ ಬರುವುದು? ಉತ್ತರ: ಯಾರಿಂದಲೂ ಹೇಳಲು ಸಾಧ್ಯವಿಲ್ಲ. 4. ಅದು ಹೇಗೆ ಉದಯವಾಯಿತು? ಉತ್ತರ: ಅವಿಚಾರದಿಂದ ಅಥವಾ ನಾನು ಯಾರು ಎಂದು ವಿಚಾರಿಸದೇ ಇರುವುದರಿಂದ. 5. ಆತ್ಮ ಮತ್ತು ಮಾಯೆ ಎರಡೂ ಇರುವುದಾದರೆ ಅದು ಅದ್ವೈತ ಸಿದ್ಧಾಂತಕ್ಕೆ ವಿರೋಧವಾಗುವುದಿಲ್ಲವೇ? ಉತ್ತರ: ಇಲ್ಲ, ಏಕೆಂದರೆ ಪರದೆಯ ಮೇಲಿನ ಚಿತ್ರದಂತೆ ಮಾಯೆಯು ಆತ್ಮನನ್ನೇ ಅವಲಂಬಿಸಿರುವುದು. 6. ಆತ್ಮವೂ ಮಾಯೆಯೂ ಒಂದೇ ಆದಲ್ಲಿ ಆತ್ಮವು ಮಾಯೆಯ ಸ್ವರೂಪವಾದ ಭ್ರಮೆಯಂತೆ ಎಂದು ಹೇಳಬಹುದಲ್ಲವೇ? ಉತ್ತರ: ಇಲ್ಲ.
ಆತ್ಮವು ತಾನೇ ಒಂದು ಭ್ರಮೆಯಾಗಿರದೆ ಭ್ರಮೆಯನ್ನುಂಟು ಮಾಡುವುದು. ಗಾರುಡಿಗನು ಜನರನ್ನು ರಂಜಿಸಲು ಜನರನ್ನು, ಪ್ರಾಣಿಗಳನ್ನು, ವಸ್ತುಗಳನ್ನು ಸೃಷ್ಟಿಸಬಹುದು. ನಾವು ಗಾರುಡಿಗನನ್ನು ನೋಡುವಷ್ಟೇ ಸ್ಪಷ್ಟವಾಗಿ ಅವುಗಳನ್ನು ನೋಡುತ್ತೇವೆ. ಆದರೆ ಕಡೆಯಲ್ಲಿ ಆ ಗಾರುಡಿಗನೊಬ್ಬನೇ ಉಳಿದಿರುವನು. ಅವನು ಸೃಷ್ಟಿಸಿದ ದೃಶ್ಯಗಳೆಲ್ಲವೂ ಅದೃಶ್ಯವಾಗಿ ಬಿಡುವುವು. ಅವನು ಮಾತ್ರ ಆ ಭ್ರಮೆಯ ಒಂದು ಭಾಗವಾಗಿರದೆ ದೃಢವಾಗಿಯೂ ನಿಜವಾಗಿಯೂ ನಮ್ಮ ಮುಂದೆಯೇ ಇರುವನು. ಹಾಗೆ ಆತ್ಮವೊಂದೇ ಸತ್ಯ, ನಿತ್ಯ. ಪ್ರಶ್ನೆ: ನಮಗೆ ಇಷ್ಟವಾದ ಯಾವ ಮಂತ್ರವನ್ನಾದರೂ ಆರಿಸಿಕೊಂಡು ಅದನ್ನು ಸಂತತವಾಗಿ ಜಪಿಸುತ್ತಿದ್ದರೆ ಅಪೇಕ್ಷಿತ ಫಲ ಸಿಗುವುದೇ? ಮಹರ್ಷಿ: ಖಂಡಿತ ಇಲ್ಲ. ಯೋಗ್ಯ ಅರ್ಹತೆಯುಳ್ಳವನು ಸರಿಯಾದವರಿಂದ ಉಪದೇಶವನ್ನೇ ಪಡೆಯಬೇಕು. ಗುರು ಶಿಷ್ಯ ಪರಂಪರೆಯಿಂದ ಅಖಂಡವಾಗಿ ಪುರಶ್ಚರಣೆಯಾದ ಮಂತ್ರವೇ ಜೀವಂತ ಮಂತ್ರ. ಇದನ್ನು ಒಂದು ದೃಷ್ಟಾಂತದಿಂದ ತಿಳಿಯಬಹುದು. ಒಮ್ಮೆ ಒಬ್ಬ ರಾಜನ ಅಪೇಕ್ಷೆಯಂತೆ ಮಂತ್ರಿಯು ಅವನಿಗೆ ಗಾಯತ್ರಿ ಮಂತ್ರದ ಮಹಿಮೆಯನ್ನು ವಿವರಿಸಿದನು. ಆ ಮಂತ್ರವನ್ನು ತನಗೆ ಉಪದೇಶ ಮಾಡುವಂತೆ ರಾಜನು ಮಂತ್ರಿಗೆ ತಿಳಿಸಿದನು. ಸಮರ್ಥನಾದ ಗುರುವು ಭಕ್ತನಾದ ಶಿಷ್ಯನಿಗೆ ಮಂತ್ರವನ್ನು ಉಪದೇಶ ಮಾಡಬೇಕು. ಸೇವಕನಾದ ನಾನು ಪ್ರಭುವಾದ ತಮಗೆ ಉಪದೇಶ ಮಾಡುವ ಅರ್ಹತೆ ಪಡೆದಿಲ್ಲವೆಂದು ಮಂತ್ರಿಯು ವಿಜ್ಞಾಪಿಸಿಕೊಂಡನು. ರಾಜನು ಮಂತ್ರಿಯು ಸಂಕೋಚದಿಂದ ಹೀಗೆ ಹೇಳುತ್ತಿರುವನೆಂದು ಭಾವಿಸಿ ಬೇರೆಯವರಿಂದ ಆ ಮಂತ್ರವನ್ನು ಕಲಿತನು. ನಂತರ ಮಂತ್ರಿಯ ಎದುರು ಆ ಮಂತ್ರವನ್ನು ಹೇಳಿ, ಇದು ಸರಿಯಾಗಿದೆ ತಾನೇ ಎಂದು ಕೇಳಿದನು. ಅದಕ್ಕೆ ಮಂತ್ರಿಯು, ಮಂತ್ರವೇನೂ ಸರಿಯಾಗಿದೆ, ಆದರೆ ಮಂತ್ರಸಿದ್ಧಿಯನ್ನು ಪಡೆದಿರುವ ಸರಿಯಾದ ಗುರುವಿನಿಂದ ಉಪದೇಶವನ್ನು ಪಡೆಯದಿರುವ ಆ ಮಂತ್ರದಲ್ಲಿ ಸತ್ವವಿರುವುದಿಲ್ಲ. ಅಂಥ ಮಂತ್ರ ನಿರ್ಜೀವವಾಗಿರುತ್ತದೆ ಎಂದನು. ರಾಜನಿಗೆ ಅಸಮಾಧಾನವಾಯಿತು. ಅವನು ಮಂತ್ರಿಗೆ, ನಿನ್ನ ಮಾತನ್ನು ನನಗೆ ಸರಿಯಾಗಿ ಮನವರಿಕೆ ಮಾಡಿಕೊಡು ಎಂದು ಆದೇಶಿಸಿದನು. ಕೂಡಲೇ ಮಂತ್ರಿಯು ದೂರದಲ್ಲಿ ಭಯಭಕ್ತಿಯಿಂದ ನಿಂತಿದ್ದ ಒಬ್ಬ ಸಿಪಾಯಿಯನ್ನು ಕರೆದು, ಎಲವೋ, ಆ ರಾಜನನ್ನು ಈಗಲೇ ಕಂಬಕ್ಕೆ ಕಟ್ಟಿಹಾಕು ಎಂದು ಅಪ್ಪಣೆ ಮಾಡಿದನು. ಆ ಸೈನಿಕ ದಿಗ್ಭ್ರಾಂತನಾಗಿ ಮಂತ್ರಿಯ ಮಾತನ್ನು ನಡೆಸದೆ ಸುಮ್ಮನೆ ನಿಂತನು. ಮಂತ್ರಿ ಮತ್ತೆ ಮತ್ತೆ ಸಿಪಾಯಿಗೆ ಆ ಮಾತನ್ನು ಹೇಳಿದರೂ ಅವನು ಸ್ವಲ್ಪವೂ ಮಿಸುಕಾಡದೆ ಗೊಂಬೆಯಂತೆ ತೆಪ್ಪನೆ ನಿಂತಿದ್ದನು. ಹುಚ್ಚು ಹಿಡಿದವನಂತೆ ವರ್ತಿಸುತ್ತಿರುವ ಮಂತ್ರಿಯ ಉದ್ದಟತನ ಕಂಡು ರಾಜನಿಗೆ ರೋಷ ಉಕ್ಕಿತು. ರಾಜ ಆ ಸಿಪಾಯಿಗೆ, ಎಲವೋ ಸಿಪಾಯಿ, ಈ ಮೊಟ್ಟಾಳ ಮಂತ್ರಿಯನ್ನು ಈಗಲೇ ಸೆರೆಮನೆಗೆ ಸೆಳೆದೊಯ್ಯಿ ಎಂದು ಕೂಗಿದನು. ಆ ಸೈನಿಕ ಕೂಡಲೇ ಓಡಿಬಂದು ಆ ಮಂತ್ರಿಯನ್ನು ಜಗ್ಗಿ ಎಳೆದನು. ಆಗ ಮಂತ್ರಿ ನಗುತ್ತಾ ಕೈ ಮುಗಿದು ರಾಜನಿಗೆ ಹೇಳಿದ, ಪ್ರಭುಗಳು ಕ್ಷಮಿಸಬೇಕು. ಅಧಿಕಾರ ಇಲ್ಲದವರಿಂದ ಪಡೆದ ಮಂತ್ರ ಹೇಗೆ ಸತ್ವಹೀನವಾಗಿರುತ್ತದೆ ಎನ್ನುವುದನ್ನು ತಮಗೆ ಮನವರಿಕೆ ಮಾಡಿಕೊಡಲು ನಾನು ಈ ನಾಟಕ ಆಡಿ ತೋರಿಸಬೇಕಾಯಿತು. ನನ್ನ ಈ ವಿನೋದವನ್ನು ತಾವು ದಯವಿಟ್ಟು ವಿರೋಧವಾಗಿ ಭಾವಿಸಬಾರದು ಎಂದು ಬೇಡಿಕೊಳ್ಳುತ್ತೇನೆ.
ನಾವಿಬ್ಬರೂ ಒಂದೇ ರೀತಿಯ ಆಜ್ಞೆಯನ್ನು ಆ ಒಬ್ಬ ಸೈನಿಕನಿಗೇ ಮಾಡಿದೆವು. ಆದರೆ ನಿಜವಾದ ಹೆಚ್ಚಿನ ಅಧಿಕಾರವು ತಮಗೆ ಇರುವುದರಿಂದ ತಮ್ಮ ಆಜ್ಞೆಯು ಸಾರ್ಥಕವಾಯಿತು. ಅಂಥ ಅಧಿಕಾರ ನನಗಿಲ್ಲದಿರುವುದರಿಂದ ನನ್ನ ಆಜ್ಞೆಯಿಂದ ಯಾವ ಪರಿಣಾಮವೂ ಆಗಲಿಲ್ಲ. ಮಂತ್ರದ ವಿಷಯವೂ ಹೀಗೆಯೇ. ರಾಜನಿಗೆ ಈಗ ಮಂತ್ರಿಯು ಮಂತ್ರದ ವಿಷಯವಾಗಿ ಈ ಮುಂಚೆ ಹೇಳಿದ್ದ ಮಾತು ಅರ್ಥವಾಗಿ ಅವನ ಜಾಣತನಕ್ಕೆ ಮೆಚ್ಚಿದನು.